ನಮಸ್ಕಾರ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಪ್ರಮುಖ ಕಾರ್ಯದರ್ಶಿಗಳ ಇಂಧನ ಇಲಾಖೆ ಕರ್ನಾಟಕ ಸರ್ಕಾರ ಅವರು ಕೂಡ ಜೊತೆಯಾಗಿದ್ದಾರೆ ಡಾಕ್ಟರ್ ಎನ್ ಮಂಜುಳಾ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು ಮೂಲಭೂತ ಅಮೃತ ಹಸ್ತದಿಂದ ಜೊತೆಯಾಗಿದ್ದಾರೆ ನವ ಮತ್ತು ನವೀಕರಿಸಬಹುದಾದ ಇಂಧನ ಇಲಾಖೆ ಕರ್ನಾಟಕ ಸರ್ಕಾರ ಇವರ ಆಶ್ರಯದಲ್ಲಿ ಕ್ರೆಡಲ್ ಹಾಗೂ ಬೆಸ್ಕಂ ಅನುಷ್ಠಾನಗೊಳಿಸಿರುವ ಫೀಡರ್ ಮಟ್ಟದ ಮೂರು ಅನುಕೂಲವಾಗಲಿದೆ ಈಗ ಪ್ರಧಾನಮಂತ್ರಿ ರೈತ

ಮಾಚನಲ್ಲಿ ಮಂಚನಲ್ಲಿಗೆ ಆರೂವರೆ ಮೆಗಾವಾಟ್ ಸರ್ ಇಲ್ಲಿ ಆರೂವರೆ ಮೆಗಾವಾಟ್ ಇದಕ್ಕೆ ಹದಿಮೂರುವರೆ ಟೋಟಲ್ ಸೇರಿ ಇಪ್ಪತ್ತು ಮೆಗಾವಾಟ್ ದಂಡೆಬಾಬಿ ಸ್ಟೇಷನ್ಗೆ ಹದಿಮೂರುವರೆ ಮೆಗಾವಾಟ್ ಇಷ್ಟೆ ಜಮೀನು ಮೂವತ್ತೆಂಟು ಎಕರೆ ಜಮೀನು ಇದಕ್ಕಾಗಿ ಬಡತೆ ಆಗುತ್ತೆ ಫೈವ್ ತೌಸಂಡ್ ಪಂಪ್ಸ್ ಇಟ್ ಇಸ್ ಪಂಪ್ಸ್ ಎರಡೂ ಸೇರಿ ಎಸ್

ಹೌದು ಅನುಕೂಲ ಆಗುತ್ತೆ ಈಗ ಇದು ಇದರಿಂದ ರಾತ್ರಿ ಹೊತ್ತು ನೀವು ಹೋಗ್ಬೇಕಿಲ್ಲ ಏಳು ಗಂಟೆ ಹಗ್ಲೊತ್ತಿಗೆ ಕುಂತೀನಿ ಕರೆಕ್ಟಿನ ಹೌದು ಹೌದು ಹಾಂ ಹೌದು ನೀವು ಹಗ್ಲತ್ತಾಯೋದ್ರಿಂದ ರಾತ್ರಿ ಹೊತ್ತು ಹೋಗ್ಬೇಕಾಗಿಲ್ಲ ಇನ್ನು ಇಲ್ಲ ಇಲ್ಲ ತ್ರೀ ಪೇಸ್ನಲ್ಲಿ ಏಳು ಗಂಟೆ ಏಳು ಗಂಟೆ ಹಗ್ಲೊತ್ತಿಗೆ ಇದರಿಂದ ಸಿಗುತ್ತೆ ಹೌದು ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭ ಆಯಿತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಾರ್ಜು ಇಪ್ಪತ್ತ್ ಮೂರಲ್ಲಿ ನಮ್ಮ ಸರ್ಕಾರ ಬಂತು ಕೆ ಜಿ ಜಾರ್ಜ್ ಅವರು ಇಂದಿನ ಸಚಿವರಾದ ಮೇಲೆ ಅವರು ಹಿಂದೆ ಇದ್ದಂಥ ಸರ್ಕಾರ ಪ್ರಾರಂಭ ಮಾಡಲಿಲ್ಲ ಇದನ್ನು ಜಾರ್ಜು ಮಂತ್ರಿ ಆದ

ಇನ್ನು ಮಾಡಿರ್ತದೆ ನಮ್ಮ ರೈತರ ಮಾಡ್ತೀವಿ ಏನಂತಂದ್ರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ನಾವು ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ ಕೇಂದ್ರ ಸರ್ಕಾರ ಕೊಡೋದು ಮೂವತ್ತು ಪರ್ಸೆಂಟ್ ಮಾತ್ರ ಹುಸಿ ಕುಸುಮ್ ಸೀಗೆ ಒಂದು ಕೋಟಿ ಮೂರು ಲಕ್ಷ ಗೆ ಕೇಂದ್ರ ಸರ್ಕಾರ ಇನ್ನು ಉಳಿದ ನಾವೇ ಮಾಡಿ ಹಾಕಿ ಮಾಡ್ತಕ್ಕಂಥದ್ದು ನೀವು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ಅದೇನು ಇನ್ನೂ ಹೆಚ್ಚು ಮಾಡಬೇಕು ಅಂತ ಇದ್ರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಆಮೇಲೆ ಭೂಮಿ ಸಿಗ್ಬೇಕು

ಹೃದಯದ ಅಭಿನಂದನೆಗಳು ಬೇಡಿಕೆ ಹಿಮತ ನಾಯಕರು ಹಾಗೂ ರೈತ ಪರವಾಗಿರುವುದರಿಂದ ರಾತ್ರಿ ಹೊತ್ತು ಅನಾನುಕೂಲ ತೊಂದರೆಯಾಗಿರುವುದರಿಂದ ಆಗಿರುವುದರಿಂದ ಬದಲುವತ್ತಿನಲ್ಲಿ ಈ ಒಂದು ಯೋಜನೆ ಮಾಡಿರುವುದರಿಂದ ನಮ್ಮ ಸರ್ಕಾರಕ್ಕೆ ಇಂಧನ ಸಚಿವರಾಗಿರ್ತಕ್ಕಂಥ ಜಾತಿ ನಮ್ಮ ಗದಗ ಜಿಲ್ಲೆಯ ಎಲ್ಲ ರೈತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ನಾವು ರೈತರ ಪರವಾಗಿ ನಮಗೆ ನಮ್ಮ ಸರ್ಕಾರ ಯಾವಾಗ ಪ್ರಾರಂಭ ಆಯಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಅವರಿಗೆ ನಮಸ್ಕಾರಗಳು ಅಭಿನಂದನೆ ಸಲ್ಲಿಸ್ತೀನಿ ಇಂಧನ ಸಚಿವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರ ಕುಸುಮ ಯೋಜನೆ ಜಾರಿ ನನ್ನ ನೀವು ಇಂಪ್ಲಿಮೆಂಟ್ ಮಾಡಿ ಸರ್ ಆದರೆ ಹಿಂದಿನ ಸರ್ಕಾರ ಮಾಡಿಲ್ಲ ಅಂತಲ್ಲ ನೀವು ಯಾವುದೋ ಒಂದು ಯೋಜನೆ ತಾರೀಖದೆ ತಮ್ಮ ಟೈಮ್ ಬರ್ತದೆ ಸರ್ ಅವರು ಪ್ರಯತ್ನ ಮಾಡಾರ ಬಾಕಿ ಏನು ಬಂದರೆ ನಿಮ್ಮ ಮಗ ಜಾರಿ ಮಾಡಿ ನಿಮ್ಮ ಕಿಮೆಂಟ್ ಮಾಡಿರಿ ತುಂಬ ಇಲ್ಲ ಬರೆಯೋ ಜನಗಳನ್ನ ಸರ್ಕಾರಕ್ಕೆ ನಿಮಗೆ ಮತ್ತು ಇಂಧನ ಸಚಿವರಿಗೆ ನಾ ಸಲ್ಲಿಸ್ಲಿಕ್ಕೆ ಬಯಸ್ತಾಯಿತು ಕ್ಯೂ ಕೇವಲ ಕ್ಯೂ ಜನಗಳಿಗೆ ಮೆಸೇಜ್ ಹೋಗಕ್ಕೆ ಸರಿಯಾಗಿ ನಿಮಗೆ ಇಂದು ಸರ್ಕಾರ ಪ್ರಯತ್ನವೇ ಮಾಡಲಿ ಏ ಹಂಗೆ ಮಾಡಿ ಸರ್ ಮಾಡಿ ಸರ್ ಹೇಳಿ ಸರ್ ಎರಡು ಅದೇ ಅಂತಾರೆ ನಮ್ಗೆ ಎಲ್ಲ ಜಡೆಗಳು ರೈತ ಇದು ಕೇಂದ್ರ ಸರ್ಕಾರದ ಪ್ರೋಗ್ರಾಮು ಎಸ್ ಸಾರ್ ಎಸ್ ಅಂದ್ರೆ ಅವಿಂದ ಕಾಂಟ್ರಿಮೆಷನ್ ಐತೆ ಕಾಂಟ್ರಿಮೆಷನ್ ಐತೆ ಸರ್ ನಮ್ಗೆ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟು ಸರ್ ನಮಗೆ ನಿಮ್ದು ಕೇಂದ್ರ ಸರ್ಕಾರದ ಮೂವತ್ತು ಪರ್ಸೆಂಟು ಸರ್ ಜಾಸ್ತಿ ಮಾಡೋದು ಅಂತ ಹೇಳೋದು ಅವರಿಗೆ ಹಾ ಇಕ್ನಾಲ್ ಸಿಯರ್ ಅಂತ ಹೇಳ್ತೀವಿ ಸರ್ ನೀನು ಹೇಳ್ ಅವನ್ ಹೇಳ್ಬಾರ್ದು ಅವನ್ ಹೇಳ್ಬೇಕು ಎಂಬತ್ತು ಪಾಟ್ರಿ ಅಂತ ಹೇಳ್ಬೇಕು ಅವ್ರಿಗೆ ನಂತರ ಪಾಟೀಲ್ ಇದೊಂದು ಹಿಸ್ಟಾರಿಕಲ್ ಆಗಿ ಮಾಡ್ತಾ ಇರ್ತಕ್ಕಂಥ ಯೋಜನೆ ಇದರಿಂದ ರೈತರಿಗೆ ಬಹಳ ಅನುಕೂಲ ಆಗ್ತದೆ ಇದು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟು ಪರ್ಸೆಂಟ್ ಇನ್ನೂ ಕೃಷಿ ಕೊಡೋದೇನಿದೆ ಅದು ಬಹಳ ದೊಡ್ಡ ಮೊತ್ತವೇ ಸರ್ ಕೇಂದ್ರ ಸರ್ಕಾರ ಮೂವತ್ತೆಂಟು ದಿನ ಜಾಸ್ತಿ ಮಾಡಬೇಕು ಆದರೆ ಅದ್ರ ಈ ರೈತರ ಏನು ನಾವು ಅದರ ಮೇಲೆ ತಗೋತೀವಿ ಆ ಒಂದು ಮನಿ ಈಗ ಇಪ್ಪತ್ತೈದು ಸಾವಿರ ಮಾತ್ರ ಇದೆ ಅದು ಆಗೋದಕ್ಕೆ ನಾವು ದಯಮಾಡಿ ಗಮನ ಹರಿಸ್ತೇವೆ ಸರ್ ಪ್ರಾಜೆಕ್ಟ್ ಈಸ್ ಗೌರ್ಮೆಂಟ್ ಇಂಡಿಯಾ ಪ್ರಾಜೆಕ್ಟ್ ಫಿಫ್ಟಿ ಪರ್ಸೆಂಟ್

ಮೂರು ವರ್ಷ ಹೆಸ್ರು ಆದರೆ ಕೊಡ್ತೀರಲ್ಲ ರೈತರಿಗೆ ಒಂದು ಎಕರೆ ಇಪ್ಪತ್ತೈದು ಸಾವಿರ ಕಡಿಮೆ ಕೊಟ್ಟು ನನ್ನದು ವಿನಂತಿ ನಾನು ಜಾಸ್ತಿ ಮಾಡಿದಷ್ಟು ಹ್ಯಾಬ್ ಎಂಟು ಚರ್ಚೆ ಮಾಡೋಣ ನೈಟ್ ಯಾರು ಹಾಂ ಓಕೆ ಅಲೋ ಡೆಗೋಶಿಯೇಟ್ ಮಾಡೋಣ ಅವ್ರ ಮದುವೆನಲ್ಲಿ ಅವ ಆಮೇಲೆ ಚರ್ಚೆ ಮಾಡತ್ತೆ ನೈಟ್ ರೈತ

ಪ್ರೋಗ್ರಾಮ ಮಾಡ್ತಾ ಇದೀವ್ ಮೆಗಾವಾಟ್ ವಿದ್ಯುತ್ ಸ್ಥಳಾವಟ್ ಉತ್ಪಾದನೆ ಮಾಡಬೇಕು ಅಂತ ಇದ್ದೀವಿ ತಗೊಂಡಿದಾರೆ ತಗೊಂಡು ಇನ್ಸ್ಟಾಲ್ ಮಾಡತಕ್ಕಂಥದಕ್ಕೆ ಚಾನೆ ಕೊಟ್ಟಿದೀವಿ ಈಗ ಹೊಂದಾಳಿಯಲ್ಲಿ ಮೂರು ಮೆಗಾವಾಟ್ ನಾವು ಚಾನೆ ರೈತರಿಗೆ ನಾವು ಅನುಕೂಲ ಇದು ಮೈಸೂರ್ನ

ಕೊಡ್ತೀವಿ ಈ ಹಗ್ಲೊತ್ತು ಮಾಡೋದ್ರಿಂದ ರೈತರು ರಾತ್ರಿ ಗೊತ್ತೋಗ್ತಕ್ಕಂಥ ತಪ್ಪುತ್ತೆ ಮತ್ತೆ ಏಳು ಗಂಟೆ ಮೂರು ಬೇಸ್ ತ್ರೀ ಪೇಸ್ನಲ್ಲಿ ಗುಣಮಟ್ಟದ ವಿದ್ಯುತ್ ಸಿಗುತ್ತೆ ಓಕೆ ಓಕೆ ಯು

ಈ ಯೋಜನೆ ಬಹಳ ಬಲಪ್ರದ ಸರ್ ಇದರಿಂದ ನಮಗೆ ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಐದು ಗಂಟೆ ಕರೆಂಟು ಬದ ಇದೆ ಬೆಳಿಗ್ಗೆ ನಮಗೆ ಮತ್ತೆಲ್ಲ ಫೀಜ್ ಹೋಗ್ತಿತ್ತು ಆಕ್ರೆ ಪೀಜ್ ಹೋಗಿ ಆಗಕ್ಕೆ ಆಗ್ತಿರಲಿಲ್ಲ ಮತ್ತೆ ಟಿ ಸಿ ಹೋಗ್ತಿತ್ತು ಮತ್ತೆ ಎದ್ದು ಎತ್ತಿ ಭಾಳ ಕಡಿಮೆ ಆಗ್ತಿ ಸರ್ ಆದರೆ ಇದು ನಮಗೆ ಆರು ತಿಂಗಳಿಂದ ಯಾವುದೇ ಪ್ರಾಬ್ಲಮ್ ಇದೆ ನೆಮ್ಮದಿಯಾಗಿ ಹಿಂಜೆಯಾಗಿ ಆಗಲ ತೆರಿಗೆ ಏನಾದ್ರೆ ನಿದ್ದೆ ಮಾಡ್ತಾ ಇದ್ದೀವಿ ಸರ್ ನಿಮ್ಮಿಂದ ಭಾಳ ಅನುಕೂಲ ಇದೆ ಈ ಯೋಜನೆನ ಇಲ್ಲಿ ಕಿಚ್ಚಿಗೆ ಬಹಳ ನಮ್ಮ ಸರ್ಕಾರ ಯಾವಾಗ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ ನಾವು ಅನೇಕ ಉಪಯೋಗಗಳನ್ನು ರೈತರಿಗೆ ಮಾಡಿಕೊಂಡಿದ್ದೀವಿ ಅದರಲ್ಲಿ ಇದು ಒಂದು ಉಪಯೋಗ ಇದು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಕೊಡ್ತದೆ ಕಾಂಟ್ರಿಬ್ಯೂಷನ್ ಇನ್ನು ಮೂವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ

ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನೇರ ಸಮಾಜದಲ್ಲಿ ಭಾಗಿಯಾದಂತಹ ತಿಬಿಟೂರು ತುಮಕೂರು ಚಾಮರಾಜನಗರ ಗದ ಕ್ಷೀರ ಎಲ್ಲ ಪುಲಾ